ಬಂಟರ ಸಂಘ ಉಳ್ಳಾಲ ವಲಯ ಇದರ ರಜತ ಸಂಭ್ರಮದ ಈ ಒಂದು ಅರ್ಥಪೂರ್ಣ ಮತ್ತು ಸುಂದರ ಸಮಾರಂಭದ ಸಭಾವೇದಿಕೆಯಲ್ಲಿ ಉಪಸ್ಥಿತರಿದ್ದು ಸಮಾರಂಭದ ಅಧ್ಯಕ್ಷಸ್ಥಾನ ವಹಿಸಿದಂತಹ ನಮಗೆ ಅತ್ಯಂತ ಗೌರವಿತರು, ನನ್ನ ಸನ್ಮಿತ್ರರು, ಮಾಜಿ ತಾಲೂಕು ಪಂಚಾಯತ್ ಸದಸ್ಯರಂತಹ ಬಂಟರ ಸಂಘ ಉಳ್ಳಾಲ ವಲಯ ಅಧ್ಯಕ್ಷ ಅಂತ ಸುಖೇಶ್ ಚೌಟ್ರವರೇ, ಸುರೇಶ್ ಚೌಟ್ರವರೇ, ಅದೇ ರೀತಿ ಸುರೇಶ್ ಕರೆಕ್ಟ್, ಅದೇ ರೀತಿ ನಮ್ಮ ಜೊತೆ ವೇದಿಕೆ ಮೇಲೆ ಉಪಸ್ಥಿತರುವಂತಹ ರಜತ ಮಹೋತ್ಸವದ ಸಮಾರಂಭದ ಅಧ್ಯಕ್ಷ ಸ್ಥಾನ ವಹಿಸಿದಂತಹ ನಮ್ಮೆಲ್ಲ ಆತ್ಮೀಯರು, ಗೌರವಿತರು, ನಮಗೆಲ್ಲರಿಗೂ ಚಿರಪರಿಚಿತ ಆಗುವಂತಹ ಗೌರವಂತ ವಿವೇಕ್ ಶೆಟ್ಟರವರೇ, ವೇದಿಕೆ ಮುಂದಿರುವ ನನಗೆ ಅತ್ಯಂತ ಗೌರವಿತರು, ಹಿರಿಯರು, ನಾನು ಅತ್ಯಂತ ಸಣ್ಣ ಶಾಲೆ ಸಮಯದಿಂದಲೇ ಅವರು ಪ್ರತಿಯೊಂದು ಸಲ ಮನೆಯಲ್ಲಿ ಹೋಗಿ ಅವ್ರು ಊಟ ಮಾಡುವಂತು, ಆಟ ಮಾಡುವ, ಅವ್ರ ಮಗ ಮತ್ತು ನನ್ನ ಕ್ಲಾಸ್ಮೇಟ್ ಸದಾನಂದ ಶೆಟ್ಟರವರ ಮಗ, ಅದಕ್ಕೆ ನಮ್ಮ ಮುಂದಿರುವಂಥ ಸದಾನಂದ ಶೆಟ್ಟರವರೇ, ಬಹುಶಃ ಇಡೀ ನಮ್ಮ ದೇಶಕ್ಕೆ ಮತ್ತು ರಾಜ್ಯಕ್ಕೆ ಮತ್ತು ಜಿಲ್ಲೆಗೆ, ದಕ್ಷಿಣ ಕನ್ನಡ ಜಿಲ್ಲೆಗೆ ಇವತ್ತು ಬಾಂಬೆಯಲ್ಲಿ ಇಮ್ಯಾಜಿಕ ಎಂಬ ಸಂಸ್ಥೆಯನ್ನು ಪ್ರಾರಂಭ ಮಾಡಿ ನಮಗೆಲ್ಲರಿಗೂ ಅತ್ಯಂತ ಗೌರವದ ಆ ಒಂದು ಸ್ವಾಭಿಮಾನ ವ್ಯಕ್ತಿ ಅಂತ ಮನಮೋಹನ್ ರೈ ಅವರೇ, ಸೀತಾರಾಮ್ ಶೆಟ್ಟಿ ಅವರೇ, ಕೃಷ್ಣ ಶೆಟ್ಟಿ ಅವರೇ, ಇನ್ನಿತರ ಎಲ್ಲ ನಮ್ಮ ಮುಂದಿರುವ ಗುರು ಹಿರಿಯರೇ, ಸೋದರ ಸೋದರರೇ, ಆತ್ಮೀಯರೇ, ಮತ್ತು ನಮಗೆ ಬಹುಶಃ ಇಲ್ಲಿ ನನ್ನ ಕ್ಷೇತ್ರ ಸಾಮಾಜಿಕವಾಗಿ ನಮಗೆ ಮುಂದಾಳತ್ವ ವಹಿಸುವಂಥ ನಮ್ಮ ರವೀಂದ್ರ ಮಾಸ್ಟರ್ ಅವರೇ, ಇನ್ನಿತರ ಎಲ್ಲ ನಮ್ಮ ಭಾಳಷ್ಟು ಜನ ಇದ್ದಾರೆ. ಆದ ಕಾರಣ ಎಲ್ಲ ನನ್ನ ಗುರು ಹಿರಿಯರೇ, ಸೋದರ ಸೋದರ, ಆತ್ಮಮಿತ್ರರೇ, ಅತ್ಯಂತ ಸಂತೋಷವಾಗ್ತಿದೆ ಈ ಬಂಟರ ಸಂಘ ಉಳ್ಳಾಲ ವಲಯದ 25ನೇ ವರ್ಷದ ರಜತ ಮಹೋತ್ಸವದ ಈ ಒಂದು ಅರ್ಥಪೂರ್ಣ ಮತ್ತು ಸುಂದರ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ. ಸಂಪೂರ್ಣವಾದ ಕಾರ್ಯಕ್ರಮ ನಾನು ಇರಬೇಕೆಂಬ ನನಗೆ ಇಚ್ಛಿದ್ರು ಕೂಡ ಅಗತ್ಯ ಆದ ಕೆಲವೊಂದು ಕೆಲಸ, ಒಂದು ಕಾರ್ಯಕ್ರಮ ಇದ್ದ ಕಾರಣ ಹೋಗಲೇಬೇಕಾದ ಕಾರಣ ಸ್ವಲ್ಪ ಬೇಗ ಬಂದು ಬೇಗ ಹೋಗುವಂಥ ಅವಕಾಶ ನಾನು ಇವತ್ತು ಪಡ್ಕೊಳ್ತಿದ್ದೇನೆ. ಅದಕ್ಕೆ ನಾನು ಬಹುಶಃ ಇವತ್ತು ನಮ್ಮ ಅತ್ಯಂತ ಗೌರವಿತ, ನನ್ನ ತಂದೆಗೆ ಅತ್ಯಂತ ಆತ್ಮೀಯರಾಗಿದ್ದಂಥ, ನಾನು ಅತ್ಯಂತ ಗೌರವ ಕೊಡ್ದಂತಹ ತೋಟದಲ್ಲಿ ನಮ್ಮ ಮಹಾಬಲ ಶೆಟ್ಟರವರು ಅವತ್ತಿನ ಕಾಲದಲ್ಲಿ 25 ವರ್ಷಗಳ ಹಿಂದೆ ಈ ಊರ ಇನ್ನತರಲ್ಲಿ ಸೇರಿಕೊಂಡು ಬಹುಶಃ ಈ ಸಂಸ್ಥೆಯನ್ನು ಇವತ್ತು ಪ್ರಾರಂಭ ಮಾಡಿ, ತದನಂತರ ಎಲ್ಲ ಹಂತ ಹಂತವಾಗಿ ಇದರ ಚುಕ್ಕಾಣಿ ಹಿಡಿದಂಥ ಪ್ರತಿಯೊಬ್ಬರು ಕೂಡ ಹಂತ ಹಂತವಾಗಿ ಇದನ್ನು ಒಗ್ಗಟ್ಟಿನಿಂದ ಅದಕ್ಕೆ ವಿಶೇಷವಾದ ಆ ಸೇವೆಯನ್ನು ಕೊಟ್ಟು ಈ ಒಂದು ಬಂಟರ ಸಂಘ 25 ವರ್ಷದಲ್ಲಿ ಇವತ್ತು ಅತ್ಯಂತ ಪ್ರೀತಿಯ, ಸೌಹಾರ್ದತೆಯ, ಸೋದರತೆಯ ಮತ್ತು ಸರ್ವರಿಗೂ ಕೂಡ ಮೆಚ್ಚುವಂಥ ಸಂಘ ಇವತ್ತು ಆಗಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಮತ್ತು ತಮ್ಮ ಈ ಬಂಟರ ಸಂಘದ ಕೆಲಸ ಕಾರ್ಯಗಳು ಅದು ಬರೀ ನಿಮ್ಮ ಸಮುದಾಯ ಅಲ್ಲ, ಈ ಊರಿನ ಎಲ್ಲ ಸಮುದಾಯ ಕೂಡ ಬಂಟರಗಳನ್ನು ವಿಶೇಷ ಗೌರವಿಸಿ ಪ್ರೀತಿಯಿಂದ ಮತ್ತು ತಮ್ಮ ಕೆಲಸವನ್ನು ಯಾವಾಗಲೂ ಕೂಡ ಕೊಂಡಾಡೋದು ಮತ್ತು ಅದಕ್ಕೆ ವಿಶೇಷವಾದ ಗೌರವ ಕೊಡ್ತಾ ಇರೋದು ಕೂಡ ನಮಗೆ ಹೆಮ್ಮೆಯ ವಿಚಾರ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಸರ್ವರ ಒಂದು ವಿಶೇಷದ ಗೌರವ ಮತ್ತು ಪ್ರೀತಿ ಸಿಗಬೇಕಾದ್ರೆ ಅದು ನಿಮ್ಮ ಸಮಾಜದ ಪ್ರತಿಯೊಬ್ಬರ ವ್ಯಕ್ತಿತ್ವ ಅದಕ್ಕೆ ವಿಶೇಷವಾದ ಕಾರಣ ಅಂತ ಕೂಡ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಆದ ಕಾರಣ ಬಹುಶಃ ಕರಾವಳಿ ಪ್ರದೇಶದ ಈಗ ಬಹುಶಃ ಕರಾವಳಿ ಪ್ರದೇಶದಿಂದ ತಮ್ಮ ಬಂಟ ಸಮುದಾಯ ಎತ್ತು ಅಂತ ಒಂದು ಬೆಲೆ ಬಂದಿದ್ದರೂ ಕೂಡ ಇವತ್ತು ಬರೀ ಕರಾವಳಿ ಸಮುದಾಯ ಪ್ರದೇಶಕ್ಕೆ ಮಾತ್ರ ಅಲ್ಲ, ಅಥವಾ ಬಾಂಬೆ ಮತ್ತು ಡೆಲ್ಲಿಗೆ ಮಾತ್ರ ಅಲ್ಲ, ವಿಶ್ವದ ಬೇರೆ ಬೇರೆ ದೇಶ, ಅದು ಲಂಡನ್ ಇರಲಿ, ದುಬೈ ಇರಲಿ, ಕುವೈಟ್ ಇರಲಿ, ಕತಾರ್ ಇರಲಿ, ಎಲ್ಲಿ ಆದರೂ ಕೂಡ ಬಂಟರ ಸಂಘಕ್ಕೆ ವಿಶೇಷವಾದ ಗೌರವ ಮತ್ತು ವಿಶೇಷ ಕೆಲಸ ಕಾರ್ಯ ಎಲ್ಲ ಕಡೆದು ಸಿಗ್ತಾ ಇದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದು ಬಹುಶಃ ನಿಮ್ಮ ಸಂಪತ್ತಿನ ಮುಖಾಂತರ ಮಾತ್ರ ಅಲ್ಲ, ಅದು ನಿಮ್ಮ ಕಠಿಣವಾದ ದುಡಿಮೆ, ನಿಮ್ಮ ಛಲ, ಪ್ರಾಮಾಣಿಕತೆ, ವ್ಯಕ್ತಿತ್ವ ಮತ್ತು ಆ ಗುತ್ತಿನ ಮನೆಯ ಸಂಸ್ಕೃತಿಯೇ ನಿಮ್ಮನ್ನು ವಿಶೇಷದ ಗೌರವ ಕೂಡ ಎಲ್ಲ ಕಡೆ ಇವತ್ತು ಸಿಗ್ತಾ ಇದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಆದಾಗ ನಾನು ನಿಮ್ಮ ಸೇವೆಯನ್ನು ಸಮಾಜಕ್ಕೆ, ತಮ್ಮ ಸೇವೆ ತಮ್ಮ ಸಮುದಾಯ ಜೊತೆಯಲ್ಲಿ ಈ ಒಂದು ಪ್ರದೇಶದ ಎಲ್ಲ ಪ್ರದೇಶ ಅಭಿವೃದ್ಧಿಗೆ ತಮ್ಮ ಎಲ್ಲ ರೀತಿಯ ವಿಶೇಷ ಸಹಕಾರ ಇವತ್ತು ಕೊಟ್ಟಿದ್ದೀರಿ ಅಂತ ನಾನು ಇವತ್ತು ಹೇಳಿಕೊಂಡು, 25 ವರ್ಷ ಇವತ್ತು ಎಲ್ಲ ಹಿರಿಯರಿದ್ದಾರೆ, ಬಹುಶಃ ಸೀತಾರಾಮನ್ ಹಿಡಿದು ನಮ್ಮ ಚಂದ್ರಸೇಂದ್ರ ಎಲ್ಲ ಹೇಳ್ಬೋದು, 25 ವರ್ಷಗಳ ಹಿಂದಿಂದ ಹಲವಾರು ಇದಕ್ಕೆ ಶ್ರಮ ಪಟ್ಟವರಿದ್ದಾರೆ, ಒಂದು ಹಂತಕ್ಕೆ ತಂದು ಇವತ್ತು ನಿಲ್ಲಿಸಿದ್ದಾರೆ. ಇದನ್ನು ಇನ್ನು ಮುಂದಕ್ಕೆ ತಗೊಂಡು ಹೋಗುವಂಥ ಜವಾಬ್ದಾರಿಯನ್ನು ನಿಮ್ಮ ಸಮುದಾಯದ ಯುವ ಜನಾಂಗ ಖಂಡಿತವಾಗಿ ಹಮ್ಮಿಕೊಳ್ತಾರಂತ ವಿಶ್ವಾಸನೆ ಖಂಡಿತವಾಗಿ ಇವತ್ತಿದೆ. ಆದ ಕಾರಣ ಇವತ್ತಿನ ಕಾರ್ಯಕ್ರಮ ಬರೀ ಇದು 25 ವರ್ಷದ ರಜತ ಮಹೋತ್ಸವದ ಕಾರ್ಯಕ್ರಮ ಮಾತ್ರ ಅಲ್ಲ, ಈ ಊರಿನ ಮತ್ತು ನಿಮ್ಮ ಸಂಸ್ಕೃತಿಯೇನು, ಪರಂಪರೆಯೇನು, ಆಚಾರವೇನು, ವಿಚಾರವೇನು, ನಿಮ್ಮ ಸೇವಾ ಮನೋಭಾವ ಏನು, ನಿಮ್ಮ ಒಂದು ನಾಯಕತ್ವದ ಗುಣ ಏನು, ಅದನ್ನು ಯುವ ಜನಾಂಗ, ವಿದ್ಯಾರ್ಥಿ ಸಮುದಾಯ ಮತ್ತು ಇನ್ನು ಹುಟ್ಟಿ ಬರೋ ಮಕ್ಕಳಿಗೆ ವರ್ಗಾಯಿಸುವಂತಹ ಒಂದು ಟ್ರಾನ್ಸ್ಫಾರ್ಮಿಂಗ್ ಪ್ರೋಗ್ರಾಮ್ ಅಂತ ಹೇಳಿ ಕೂಡ ನಾನು ಇವತ್ತು ಬಯಸ್ತೇನೆ. ಆದಾಗ ನಿಮ್ಮ ಈ ನಾಯಕತ್ವದ ಗುಣವನ್ನು ಯುವ ಜನಾಂಗ ಹಮ್ಮಿಕೊಂಡು ಮುಂದೆ ತಗೊಂಡೋಗಿ ಈ ಸಮಾಜಕ್ಕೆ ದೊಡ್ಡ ಮಟ್ಟದ ಶಕ್ತಿಯಾಗಿ ಖಂಡಿತವಾಗಿ ಮುಂದೆ ಬರ್ತಾರೆ ಎಂಬ ವಿಶ್ವಾಸನ ಖಂಡಿತವಾಗಿ ಇದೆ. ಅದು ಆಗಬೇಕಂತ ನಾನು ಯುವಕರಿಗೆ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆ ಬಹುಶಃ ನಿಮ್ಮ ಯುವಕರಿಗೆ ವಿಶೇಷದ ಜವಾಬ್ದಾರಿ ನಾನು ಹೇಳ್ಕೊಂಚಿಸಿದರೆ, ಇಡೀ ನಮ್ಮ ಸಮಾಜದ ಎಲ್ಲ ಜಾತಿ, ಎಲ್ಲ ಮತ್ತು ಎಲ್ಲ ವರ್ಗದವರು ಒಗ್ಗಟ್ಟಾಗಿ ಒಂದಾಗಿ ಒಂದು ನೇತೃತ್ವ ಕೊಡೋ ಸಮುದಾಯ ಇದ್ದರೆ ಅದು ಬಂಟರ ಸಮುದಾಯ ಅಂತ ನಾನು ಹೇಳಲಿಕ್ಕೆ ಬಹಳ ಹೆಮ್ಮೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಎಲ್ಲನೂ ಕೂಡ ನಿಭಾಯಿಸಿಕೊಂಡು ಹೋಗುವಂಥ ಶಕ್ತಿ ನಿಮಗೆ ಪ್ರತಿಯೊಂದು ಕೂಡ ಇವತ್ತು ಗ್ರಾಮದಲ್ಲಿದೆ. ನನಗೆ ಉಳ್ಳಾಲ ನಾನು ದಿನಷ್ಟಕ್ಕೆ ಮೊನ್ನೆ 2 ಗಂಟೆಗೆ 1 ಗಂಟೆಗೆ ರಾತ್ರಿ ಫೋನ್ ಮಾಡಿದ್ದೆ. ಅವ್ನು ಮಲಗಿದ್ದು, ಹೀಗೆ ಸಮಸ್ಯೆ ಇದೆ ಮಾಡಿದ್ದು ಕೂತ್ಕೊಂಡು ಬಗೆಹರಿಸಂತೆ. ಅದು ಬೆಳಿಗ್ಗೆ ಕೂತ್ಕೊಂಡು ಬಗೆಹರಿಸಿ ಒಂದು ಫೋನ್ ಮಾಡಿ, ನಾನು ಎದ್ದೆಲ್ಲ ಮುಂಚೆ ಅವ್ನು ನನಗೆ ಫೋನ್ ಮಾಡ್ತೇನೆ. ಈ ರೀತಿ ಬಂದಿದ್ದಾರೆ. ಈ ರೀತಿ ಆ ಒಂದು ಪ್ರದೇಶದಲ್ಲಿ ಅವರಿಗೆ ಒಂದು ದೊಡ್ಡ ಮಟ್ಟದ ನಾಯಕತ್ವದ ಗುಣ ಇದೆ. ಅದನ್ನು ಮುಂದೆ ಕೂತ್ಕೊಂಡು ಹೋಗುವಂಥ ಕೆಲಸ ಇವತ್ತಾಗಲಿ. ನಮ್ಮ ಒಂದು ವಿಶ್ವಾಸಭರಿತವಾದ ಸಮಾಜ, ಅಭಿವೃದ್ಧಿಯ ಕರ್ನಾಟಕ ಮತ್ತು ಬಲಿಷ್ಠವಾದ ಭಾರತ, ಇದು ನಮ್ಮ ಮುಖ್ಯ ಉದ್ದೇಶ ಮತ್ತು ಧ್ಯೇಯ ಇವತ್ತು ಆಗಬೇಕಂತ ಹೇಳಲಿಕ್ಕೆ ನಾನಿವತ್ತು ಬಯಸ್ತೇನೆ. ಅದಕ್ಕಾಗಿ ಬಹುಶಃ ನಿಮ್ಮೆಲ್ಲ ಕೆಲಸ ಕಾರ್ಯ ನನ್ನ ಸಂಪೂರ್ಣವಾದ ಸಹಕಾರ ಈ ಹಿಂದೆ ಈ ಒಂದು ಸ್ಥಳ ಆಗಬೇಕಂತ ಹೇಳಿದಾಗಲೂ ಕೂಡ ನನ್ನಿಂದ ಎಲ್ಲ ರೀತಿಯ ಸಹಕಾರವನ್ನು ಕೂಡ ಎಲ್ಲ ಅಧಿಕಾರಿಗೆಲ್ಲ ಫೋನ್ ಮುಖಾಂತರ ಮಾತಾಡಿ ಈ ಸ್ಥಳಾವಕಾಶ ಮಾಡಲಿಕ್ಕೆ ಆದಷ್ಟು ನನ್ನ ಸಹಕಾರ ಕೊಟ್ಟಿದ್ದೆ. ತದನ ಬಿಲ್ಡಿಂಗ್ ಕಟ್ಟಬೇಕಂತ ಹೇಳಿ ಬಂದಾಗ ನಾವು ಚರ್ಚೆ ಇಲ್ಲೇ ವೇದಿಕೆಯಲ್ಲಿ ಶಂಕುಸ್ಥಾಪನೆಯ ದಿವಸ ಇದಕ್ಕೆ ಅನುದಾನ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿ ಸುಮಾರು 30 ಲಕ್ಷ ರೂಪಾಯಿ ಅನುದಾನ ಕೂಡ ಇದನ್ನು ಸರ್ಕಾರದ ಮುಖಾಂತರ ನಾನು ಬಿಡುಗಡೆ ಮಾಡಿ ಕೊಟ್ಟಿದ್ದೇನೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಇನ್ನು ಮುಂದಕ್ಕೆ ಕೂಡ ನಿಮ್ಮ ಉತ್ತಮವಾದ ಸಮಾಜಕ್ಕೆ ನಿಮಗೆ ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಸರ್ಕಾರಕ್ಕೆ ಮತ್ತು ನಮಗೆ ಪ್ರತಿಯೊಬ್ಬರ ಮನೆ ಮುಂದೆ ಹೋಗಿ ನಿಲ್ಲಲಿಕ್ಕೆ ನಮಗೆ ಸಾಧ್ಯವಿಲ್ಲ, ಪುರುಸೊತ್ತು ಕೂಡ ಇಲ್ಲ. ಆದರೆ ಸರ್ಕಾರ ಮತ್ತು ಜನಪ್ರತಿನಿಧಿಗಳು ಇಂಥ ಸೇವಾ ಸಂಘಗಳಿಗೆ ತನ್ನ ಸಂಪೂರ್ಣವಾದ ಸಹಕಾರ ಕೊಟ್ಟರೆ ಅದು ಪರೋಕ್ಷವಾಗಿ ಈ ರಾಜ್ಯ ಸಮಾಜದ ನಮ್ಮ ಜನರ ಪರವಾಗಿ ಅವರಿಗೆ ಮುಟ್ಟುವಂಥ ಕೆಲಸ ಇವತ್ತು ಆಗ್ತದೆ. ಪ್ರಯೋಜನ ಪರೋಕ್ಷವಾಗಿ ಜನರಿಗೆ ಸಿಕ್ಕುವಂಥ ಅವಕಾಶ ಇವತ್ತು ಆಗ್ತದೆ ಅಂತ ಹೇಳಿಕೊಂಡು, ಆದಾಗ ಮುಂದಿನ ದಿನಗಳಲ್ಲಿ ಏನೆಲ್ಲ ಸಹಕಾರ ಬಹುಶಃ ಇವತ್ತು ಏನಾದ್ರು ನಿಮ್ಮ ಯೋಜನೆ ಇದ್ದರೆ, ಏನೋ ಸಹಕಾರ ಬೇಕಾದಲ್ಲಿ ನಾನೊಬ್ಬ ಸೋದರನಾಗಿ ಮುಂದೆ ನಿಂತು ನನ್ನ ಎಲ್ಲ ರೀತಿಯ ಸಹಕಾರವನ್ನು ಖಂಡಿತವಾಗಿ ನಾನು ಕೊಡ್ತೇನೆ ಅಂತ ಕೂಡ ನಾನು ಹೇಳಲಿಕ್ಕೆ ನಾನಿವತ್ತು ಬಯಸ್ತೇನೆ. ಇದೀಗ ತಮ್ಮೆಲ್ಲರ ಪ್ರೀತಿಯಿಂದ ಒಂದು ಸೋದರತೆಯಿಂದ ನನ್ನ ಶಾಸಕನಾಗಿ ಮಾತ್ರ ಅಲ್ಲ, ವಿಧಾನಸಭೆಯ ಸಭಾಧ್ಯಕ್ಷ ಕೂಡ ಕೂತ್ಕೊಂಡು ಅವಕಾಶ ಇವತ್ತು ಮಾಡಿ ಇವತ್ತು ಕೊಟ್ಟಿದ್ದೀರಿ. ನಾನು ರಾಜ್ಯದ ವಿಧಾನಸಭೆಯ ಸಭಾಧ್ಯಕ್ಷ ಸ್ಥಾನವನ್ನು ವಹಿಸುವ ಸಂದರ್ಭದಲ್ಲಿ ರಾಜ್ಯ ಮತ್ತು ರಾಷ್ಟ್ರದಲ್ಲಿ ಭಾಳಷ್ಟು ಚರ್ಚೆ ಇತ್ತು. ಟಿವಿಗಳಲ್ಲಿ, ಪೇಪರಲ್ಲಿ, ಜನರ ಮಧ್ಯೆ ಭಾಳ ಚರ್ಚೆ ಇತ್ತು. ಇದು ಕರಾವಳಿಯವರಿಗೆ ಇದನ್ನು ನಿಭಾಯಿಸಲಿಕ್ಕೆ ಸಾಧ್ಯ ಉಂಟಾ, ತುಳುನಾಡಿನವರಿಗೆ ಇದನ್ನು ನಿಭಾಯಿಸಲಿಕ್ಕೆ ಸಾಧ್ಯ ಉಂಟಾ, ಅದು ಉಳ್ಳಾಲದ ಯುವಕರಿಗೆ ಇದನ್ನು ನಿಭಾಯಿಸಲಿಕ್ಕೆ ಸಾಧ್ಯ ಉಂಟಾ? ದೊಡ್ಡ ದೊಡ್ಡ ನಾಯಕರು ಇರುವಾಗ ರಾಜಕೀಯದಲ್ಲಿ ಸಣ್ಣ ಒಂದು ಅನುಭವ ಇರುವಂತಹ ಕರಾವಳಿ ಪ್ರದೇಶದ ಕನ್ನಡ ಸರಿಯಾಗಿ ಉಚ್ಚಾರ ಮಾಡಲಿಕ್ಕೆ ಬರದ ತುಳುನಾಡಿನ ತುಳು ಮಾತಾಡುವವರಿಗೆ ಇದು ನಿಭಾಯಿಸಲಿಕ್ಕೆ ಸಾಧ್ಯ ಉಂಟು? ಬಹಳ ಚರ್ಚೆ ಇತ್ತು. ಯಾರು ಸಾಧ್ಯವಿಲ್ಲ ಅಂತ ಎನಿಸಿಕೊಂಡಿದ್ರೆ ಅದು ತುಳುನಾಡಿನ ತುಳು ಮಾತಾಡೋರು ಸಾಧ್ಯವಿದೆ ಅಂತ ಹೇಳಿ 2 ವರ್ಷದಲ್ಲಿ ತೋರಿಸಿ ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇನ್ನು ಮುಂದಿನ ದಿನ ಕೂಡ ನಿಮ್ಮೆಲ್ಲರ ಆಶೀರ್ವಾದ ಇರುವಂಥ ಅವಕಾಶ ಇವತ್ತು ಆಗಲಿ ಅಂತ ನಾನು ಕೇಳಿಕೊಳ್ತಾ ನಿಮಗೆಲ್ಲರಿಗೂ ನನ್ನ ಪ್ರೀತಿಪೂರ್ವಕ ಅಭಿನಂದನೆ ಶುಭಾಶಯ ನಾನಿವತ್ತು ಸಲ್ಲಿಸಿಕೊಂಡು, ಒಬ್ಬ ಸೋದರನಾಗಿ ನನ್ನ ಯಾವ ರೀತಿಯಲ್ಲಿ ಸಹಕಾರ ನಿಮಗೆ ಬೇಕಾ ಎಲ್ಲ ರೀತಿಯ ಸಹಕಾರ ಮುಂದಿನ ಖಂಡಿತ ನಾನು ಕೊಡ್ತಂತ ಹೇಳಿಕೊಳ್ಳುತ್ತಾ ಮತ್ತೊಮ್ಮೆ ನಿಮ್ಮೆಲ್ಲರ ಆಶೀರ್ವಾದ ಬೇಡಿಕೊಳ್ಳುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.